ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಎಂಬತ್ತೈದನೇ ಮಾಸಿಕ ಸಭೆಯನ್ನು ನಾವು ನಡೆಸ್ತಾ ಇದ್ದೇವೆ. ಇವತ್ತು ಅತ್ಯಂತ ಅಧಿಕ ಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸಿದಿರ. ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ನನ್ನ ಎರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ಶ್ರೀ ಸುಬ್ಬಣ್ಣನವರೇ, ಶ್ರೀ ಬ್ರಹ್ಮಚಾರಿ ಅವರೇ, ಶ್ರೀ ಕುಲಕರ್ಣಿ ಅವರೇ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳಾದ ಶ್ರೀ ನಾಗರಾಜ್ ಅವರೇ, ನಾಗರಾಜ ಕೃಷ್ಣಮೂರ್ತಿ ಅವರೇ ಹಾಗೂ ಇನ್ನೂ ಹಲವಾರು ಸದಸ್ಯರು ಮತ್ತು ಹಲವಾರು ಸಂಘಟನೆಗಳ ಏನು ಸದಸ್ಯರು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಆಗಮಿಸಿದಿರ. ಅದರಲ್ಲೂ ಚಿಕ್ಕಬಳ್ಳಾಪುರದ K S R T C ಟ್ರಸ್ಟ್ನ ಅಧಿಕ ಸಂಖ್ಯೆಯ ಸದಸ್ಯರು ಕೂಡ ಆಗಮಿಸಿದ್ದಾರೆ ಇವತ್ತಿನ ಒಂದು ಸಭೆಗೆ. ಸ್ನೇಹಿತರೆ, ಅತ್ಯಂತ ಮಹತ್ವವಾದ ಸಂಗತಿಗಳನ್ನು ಇವತ್ತು ನಾನು ತಿಳಿಸ್ಬೇಕು ಅಂತ ಇದ್ದೇನೆ. ಯಾಕೆ ಅಂತ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಯಾವುದೇ ಶುಭಾರಂಭ ಕಾಣಲಿಲ್ಲ. ಯಾಕೆ ಅಂತ ಅಂದರೆ ಕರಾಳ ವರ್ಷ ಇದು, ಅತ್ಯಂತ ಕರಾಳ ವರ್ಷ ಅಂತ ಅಂದರೆ ಎರಡು ಸಾವಿರದ ಇಪ್ಪತ್ತೈದು. ಏನು ನಮ್ಮ ಹೋರಾಟ ಎರಡು ಅಂಶಗಳಿಗೆ ಸಂಬಂಧಿಸಿದಂತೆ, ಅಂದರೆ ಕನಿಷ್ಠ ಪಿಂಚಣಿ ಮತ್ತು ಅಧಿಕ ಪಿಂಚಣಿಗೆ ಸಂಬಂಧಿಸಿದಂತೆ ಇ ಪಿ ಎಫ್ ಒ ಅಧಿಕಾರಿಗಳು ದ್ರೋಹ ಮಾಡಿದ್ದಾರೆ, ನಮಗೆ ಮೋಸ ಮಾಡಿದ್ದಾರೆ. ಕೇಂದ್ರ ಸರ್ಕಾರನೂ ಕೂಡ ಮೋಸ ಮಾಡಿದ್ದಾರೆ, ಕೊಟ್ಟ ಭಾಷೆಯನ್ನು ತಪ್ಪಿದ್ದಾರೆ. ಪೂರ್ವ ಕಳೆದ ತಿಂಗಳು ಮಾನ್ಯ ಮನ್ಸುಖ್ ಮಾಂಡವೀಯ ಮತ್ತು ನಿರ್ಮಲಾ ಸೀತಾರಾಮನ್ ರವರು ಬಜೆಟ್ ಅಧಿವೇಶನದಲ್ಲಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಿನ್ನೆ ದಿವಸ ನಮಗೆ ತುಂಬ ನಿರಾಶೆ ಉಂಟು ಮಾಡಿದ್ದಾರೆ. ಕೊಟ್ಟ ಮಾತನ್ನ ಅವರು ಉಳಿಸ್ಕೊಳ್ಳಿಲ್ಲ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗಾಗಿ ಹದಿನಾಲ್ಕು ವರ್ಷ ವನವಾಸ ಮಾಡಿದರು. ಆದರೆ ಇವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಲ್ಲ. ನಿಜವಾಗಿಯೂ ಇದು ಅತ್ಯಂತ ಶೋಚನೀಯ ಇದು. ಸ್ನೇಹಿತರೆ, ಮೊನ್ನೆ ದಿವಸ ಇ ಪಿ ಎಫ್ ಒ ಅಧಿಕಾರಿಗಳು ಬಿ ಎಂ ಟಿ ಸಿ ಸಂಸ್ಥೆಗೆ ಒಂದು ಎಂಡಾರ್ಸ್ಮೆಂಟ್ ಇಶ್ಯೂ ಮಾಡಿದ್ದಾರೆ. ಅದೆಲ್ಲ ತಾವು ನೋಡಿದ್ದೀರಾ. ಎಂಡಾರ್ಸ್ಮೆಂಟ್ನಲ್ಲಿ ಏನು ಹೇಳಿದ್ದಾರೆ ಅಂತ ಅಂದರೆ, ಯಾವುದೇ ಬಿ ಎಂ ಟಿ ಸಿ ನೌಕರರು ಪಿಂಚಣಿಗೆ ಅರ್ಹರಲ್ಲ. ಯಾಕೆ ಅಂತ ಅಂದರೆ, ಅವರು ಈ ಹಿಂದೆ ಒಂದು ಏನು ಟ್ರಸ್ಟ್ ರೂಲ್ಸ್ ಹತ್ತರ ಪ್ರಕಾರ ಎಲ್ಲ ಅವರ ಸದಸ್ಯರು ಕಾಂಟ್ರಿಬ್ಯೂಷನ್ ಕೊಡ್ತಕ್ಕಂಥ ನೌಕರರಿಗೆ ಸಂಬಂಧಪಟ್ಟಂತೆ ಅಧಿಕ ಪಿಂಚಣಿಗೆ ಆಯ್ಕೆ ಮಾಡಿ ಆಯ್ಕೆ ಪತ್ರ ಕೊಟ್ಟಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದನ್ನು ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಆ ದೃಷ್ಟಿಯಿಂದ ಯಾವುದೇ ಬಿ ಎಂ ಟಿ ಸಿ ನೌಕರರಿಗೆ ಪಿಂಚಣಿ ಇಲ್ಲ.
ಮೂವತ್ತೈದು ಸಾವಿರ ಜನ ಬಿ ಎಂ ಟಿ ಸಿ ನೌಕರರಿಗೆ ಪಿಂಚಣಿ ಇಲ್ಲ ಅಂತಕ್ಕಂಥದ್ದನ್ನ ಎಂಡಾರ್ಸ್ಮೆಂಟ್ ಅನ್ನು ಇಶ್ಯೂ ಮಾಡಿದ್ದಾರೆ. ತಾವೆಲ್ಲ ನೋಡಿದ್ದೀರಾ, ನಾನು ಕೂಡ ತಿಳಿಸಿದ್ದೀನಿ. ಆದರೆ ಸ್ನೇಹಿತರೆ, ಏನು ಈ ಅಧಿಕಾರಿಗಳ ಆಟಾಟೋಪ ಎಲ್ಲೇ ಮೀರಿದೆ. ಅವರ ಒಂದು ನಡೆ ನುಡಿ ಎಲ್ಲ ಕಾನೂನು ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಪಿ ಎಫ್ ಒ ಅಧಿಕಾರಿಗಳಿಗೆ ಒಂದು ಚೂರು ಕೂಡ ಸಂಯಮ ಇಲ್ಲ. ನಿವೃತ್ತ ನೌಕರರ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲ ಅವರಿಗೆ. ಅವ್ರು ಮಾಡ್ತಕ್ಕಂಥ ದ್ರೋಹ ಒಂದಲ್ಲ ಎರಡಲ್ಲ, ಕಳೆದ ಏಳೆಂಟು ವರ್ಷಗಳಿಂದ ನಮ್ಮನ್ನ ವಂಚಿಸ್ತಾ ಇದ್ದಾರೆ. ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ಏನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಏನು ಆಗಿದೆ, ಆ ತೀರ್ಪಿನಲ್ಲಿ ಎಲ್ಲ ಅಂಶಗಳನ್ನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ನೌಕರಿಗೂ ನೀವು ಪಿಂಚಣಿ ಕೊಡಿ, ಎರಡು ಸಾವಿರದ ಪೂರ್ವ ಇರತಕ್ಕಂಥವ್ರಿಗೆ ನಾವು ಆರ್ ಸಿ ಗುಪ್ತಾ ಜಡ್ಜ್ಮೆಂಟನ್ನು ಅನ್ವಯ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಅದು ಒಂದು ಭಾಗ ಆಯಿತು. ಆದರೆ ಇ ಪಿ ಎಫ್ ಅಧಿಕಾರಿಗಳು ಒಟ್ಟು ಹದಿನೆಂಟು ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಹದಿನೆಂಟು ಸುತ್ತೋಲೆಗಳನ್ನು ಕೂಡ ನಾನು ತಂದಿದ್ದೀನಿ. ಪ್ರತಿಯೊಂದು ಸುತ್ತೋಲೆನಲ್ಲೂ ಈ ಅಂಶಗಳನ್ನ ಏನು ನಿನ್ನೆ ಹೇಳಿದ್ರಲ್ಲ, ಅದನ್ನ ಮುಂಚಿತವಾಗಿ ಅವ್ರು ಕಂಡೀಷನ್ ಹಾಕಿ ನಮಗೆ ನೋಟಿಫಿಕೇಶನ್ ಕೊಟ್ಟಿದ್ರೆ ನಾವು ಜಾಯಿಂಟ್ ಆಪ್ಷನ್ ಕೊಡ್ತಾ ಇರ್ಲಿಲ್ಲ. ಎರಡು ವರ್ಷಗಳಿಂದ ನಮ್ಗೆ ಆಸೆ ಹುಟ್ಟಿಸಿದ್ರು, ನಿಮಗೆ ಅಧಿಕ ಪಿಂಚಣಿ ಕೊಡ್ತೀವಿ, ಎಲ್ಲ ಜಂಟಿ ಆಯ್ಕೆ ಪತ್ರ ಆಯ್ಕೆ ಮಾಡಿ ಅಂತ ಹೇಳಿದ್ರು. ಆದ್ರೆ ಅವ್ರು ಅವತ್ತೇ ಹೇಳ್ಬೋದಾಯ್ತು, ಜಂಟಿ ಆಯ್ಕೆ ಪತ್ರ ನೀವು ಯಾರು ಕೊಡ್ಬೇಡಿ, ನಿಮಗೆ ಪಿಂಚಣಿ ಬರಲ್ಲ, ನೀವು ಆಯ್ಕೆ ಪತ್ರ ಕೊಟ್ಟಿಲ್ಲ, ನಿಮ್ಮ ಒಂದು ಏನು ಇದಿದೆ, ನೀವು ಯಾವುದೇ ರೀತಿ ಅದರಲ್ಲಿ ಅದರಲ್ಲಿ ನಿಮ್ದು ಪಾತ್ರ ಇಲ್ಲ, ನೀವು ಅದರಿಂದ ಪಿಂಚಣಿ ಇಲ್ಲ ಅಂತ ಮಾತನ್ನ ಎರಡು ವರ್ಷಗಳ ಕೆಳಗೆ ಹೇಳ್ಬೋದಾಯ್ತು. ಆದ್ರೆ ಅಧಿಕಾರಿಗಳೇನ್ ಮಾಡಿದ್ರು, ಜಾಯಿಂಟ್ ಆಪ್ಷನ್ ಸಬ್ಮಿಟ್ ಮಾಡಿ ನಾವು ಎಲ್ಲ ಅದನ್ನ ಪರಿಶೀಲನೆ ಮಾಡ್ತೀವಿ. ಹದಿನೇಳು ಲಕ್ಷ ಜನ ನಿವೃತ್ತ ನೌಕರರು ಜಂಟಿ ಆಯ್ಕೆ ಪತ್ರ ಸಲ್ಲಿಸಿ ಇವತ್ತು ತಮ್ಮ ಬದುಕಿಗಾಗಿ ಕಾಯ್ತಾ ಇದ್ದಾರೆ, ಬದುಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಬದುಕಿಗಾಗಿ ಜೀವನ ಮಾಡ್ತಾ ಇದ್ದಾರೆ. ಅಂತಹ ಒಂದು ನಿವೃತ್ತ ನೌಕರರಿಗೆ ಇವತ್ತು ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರ ಮೋಸ ಮಾಡಿದ್ದಾರೆ. ಏನಕ್ಕೆ ಮೋಸ ಮಾಡಿದ್ರು? ಏನ್ ನಾವೇನ್ ತಪ್ಪು ಮಾಡಿದೀವಿ? ನಾವು ಈ ದೇಶದ ಸತ್ಪ್ರಜೆಗಳು, ಆದರ್ಶ ಪ್ರಿಯರು, ದೇಶಕ್ಕಾಗಿ, ಸಂಸ್ಥೆಗಾಗಿ, ನಾಡಿಗಾಗಿ ಹೋರಾಟ ಮಾಡಿದ್ದೇವೆ. ಅಂಥದ್ರಲ್ಲಿ ಈ ಅಧಿಕಾರಿಗಳು ಎಸಗಿರ್ತಕ್ಕಂಥ ಒಂದು ಕೃತ್ಯ ಅತ್ಯಂತ ಹೀನ ಕೃತ್ಯ. ಇದು ಕ್ಷಮಿಸಲಾರ್ಹ ಅರ್ಹರಲ್ಲ ಅರ್ಹವಲ್ಲದ ಒಂದು ಕೃತ್ಯವನ್ನ ಈ ಅಧಿಕಾರಿಗಳು ಎಸಗಿದ್ದಾರೆ.